ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರಿಬ್ಬರು ಕೂಡ ಸೇರಿಕೊಂಡು ಆದಿಯ ಹೊಸ ಮದುವೆ ಸಂಬಂಧವನ್ನು ಮುರಿದು ಹಾಕೇ ಬಿಟ್ರು. ಆತ ಕಡೆ ಆದಿ ಹೋಗಿದ್ದ ಮದುವೆ ಹುಡುಗಿ ಜೊತೆ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಕುಸುಮ ಅವರು ಗಲಾಟೆ ಮಾಡೋಕೆ ಶುರು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ ಮದುವೆ ಮಾಡಬೇಕು ಅಂತ ಹೇಳಿ ಮೀನಾಕ್ಷಿ ಅವರು ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ಆ ಒಂದು ವಿಷಯವನ್ನು ಕಾಮತ್ ಹತ್ರ ಕೂಡ ಹೇಳ್ತಾರೆ. ನನಗೆ ನೀನು ಖುಷಿಯಾಗಿರೋದು ಮುಖ್ಯ, ನಿನ್ನ ಖುಷಿನೇ ನನ್ನ ಖುಷಿಯ, ಹಾಗೆ ನಿನ್ನ ಖುಷಿ ಆದೀಶ್ವರ್ ಮದುವೆ ಆಗೋದ್ರಲ್ಲಿದೆ ಅಂದರೆ ಖಂಡಿತವಾಗ್ಲೂ ನೀನು ಅವನಿಗೆ ಮದುವೆ ಮಾಡಿಸು ಅಂತ ಹೇಳ್ತಾರೆ. ಇದರಿಂದ ಮೀನಾಕ್ಷಿ ಅವರು ಮುಂದುವರಿತಾರೆ. ಹುಡುಗಿ ನೋಡ್ತಾರೆ, ಹುಡುಗಿ ನೋಡು ಶಾಸ್ತ್ರಕ್ಕೆ ಕೂಡ ರೆಡಿ ಮಾಡ್ಕೊತಿದ್ದಾರೆ. ಏನಪ್ಪಾ ಇದು, ಆದಿ ಬ್ರದರ್ಗೆ ಗೊತ್ತಾ ಇಲ್ವಲ್ಲ, ಈ ಕಡೆ ಏನು ಮಾಡೋದು, ಆದಿ ಅಣ್ಣಂಗೆ ಗೊತ್ತಿಲ್ಲದೆ ಯಾಕಿಂತ ತಯಾರಿ ಮಾಡ್ಕೋತಿದ್ದೀರಾ ಅಂತ ಕಿಶನ್ ಹೇಳಿದಾಗ ಅದೇ ರೀತಿ ಅನ್ಕೊಂಡು ಕೂತ್ಕೊಂಡ್ರೆ ಬ್ರೋ ಮದುವೆ ಆಗೋದಿಲ್ಲ ಅಷ್ಟೇ ಅಂತ ಕನಿಕಾ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಆದೀಶ್ವರ್ಗೆ ವಿಷಯ ಗೊತ್ತಾಗುತ್ತೆ. ಬಂದಿದ್ದೆ ಏನು ಮಾಡ್ತಿದ್ರ ನೀವು, ನನ್ನ ಒಂದು ಮಾತು ಕೇಳಿದ್ರ, ನನಗೆ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಯಾಕಿಂತ ಒಂದು ಹೊಸ ಬರಿಗೆ ಕೈ ಹಾಕ್ತಿದ್ರ, ದಯವಿಟ್ಟು ಈ ಮದುವೆ ಮಾತುಕತೆ ಎಲ್ಲವನ್ನ ಕೂಡ ನಿಲ್ಲಿಸ್ಬಿಡಿ, ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿ ಆದಿ ಹೇಳ್ಬಿಡ್ತಾರೆ. ಇದರಿಂದಾಗಿ ಮೀನಾಕ್ಷಿ ಅವ್ರಿಗೆ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. ಸರಿ ಆಯಿತು ಬಿಡು, ಅದೇ ನೀನು ಮದುವೆ ಆಗಬೇಡ ಅಂತ ಹೇಳಿದೆ ಹೋಗಿ ರೂಮನ್ನು ಬಾಗಿಲು ಹಾಕೊಂಡು ಬಿಡ್ತಾರೆ. ಹಾಕೋತಿದ್ದಾಗೆ ಇಲ್ಲಿ ಕಿಶನ್, ಕನಿಕಾ ಹಾಗೆ ಕಾಮತ್ ಅವರು, ಆದಿ ಎಲ್ಲರೂ ಕೂಡ ಹೋಗಿದ್ದೆ ಡೋರ್ ಓಪನ್ ಮಾಡಿ ಅತ್ತೆ ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಡೋರ್ ಓಪನ್ ಮಾಡಿದಂಥ ಮೀನಾಕ್ಷಿ ಅವರು ಲಗೇಜ್ ಇಟ್ಕೊಂಡಿದ್ದೆ ಅಲ್ಲಿಂದ ಹೊರಟು ನಿಂತೇ ಬಿಡ್ತಾರೆ. ಅತ್ತೆ ಎಲ್ಲಿ ಹೋಗ್ತಿದ್ರ, ದಯವಿಟ್ಟು ನಿಂತ್ಕೊಳ್ಳಿ ಅಂದಾಗ ನೋಡುವ ಅದೇ ನಿಮಗೆ ಮದುವೆ ಇಷ್ಟ ಇಲ್ಲ ಅಲ್ವಾ, ಸರಿ ಬಿಡು, ನಾನು ಈ ಮನೆಯಿಂದ ಹೋಗ್ತೀನಿ, ನಿನಗೆ ನನ್ನ ಮಾತಿನ ಬಗ್ಗೆನೇ ರೆಸ್ಪೆಕ್ಟ್ ಇಲ್ಲ ಅಂದಮೇಲೆ ನಾನೇ ಯಾಕೆ ಇಲ್ಲಿರಬೇಕು, ನಿಜಕ್ಕೂ ನೀನು ಮದುವೆಗೆ ಒಪ್ಕೊಳ್ಳೋದಾದರೆ ಹೇಳು, ನಾನು ಇಲ್ಲಿ ಉಳ್ಕೋತೀನಿ ಅಂದಾಗ ಸರಿ ಆಯಿತು ಅಂತ, ನೀವು ಎಲ್ಲೂ ಹೋಗಬೇಡಿ, ನಾನು ಮದುವೆಗೆ ಒಪ್ಕೋತೀನಿ ಅಂತ ಹೇಳ್ತಾರೆ. ಇದರಿಂದ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ತದನಂತರ ರೆಡಿಯಾಗಿ ಆದಿ ಕೂಡ ಇವ್ರ ಜೊತೆ ಹುಡುಗಿ ನೋಡು ಶಾಸ್ತ್ರಕ್ಕೆ ಹೊರಟಿದ್ದಾರೆ. ಇತ್ತ ಕಡೆ ಭಾಗ್ಯಗೆ ಒಂದು ಆರ್ಡರ್ ಬಂದಿದೆ. ಆ ಆರ್ಡರ್ನ ಎಲ್ಲವನ್ನ ಕೂಡ ಪ್ರಿಪೇರ್ ಮಾಡ್ಕೋತಿದ್ದಾರೆ. ಭಾಗ್ಯ ಬಾತನ್ನು ಕೂಡ ರೆಡಿ ಮಾಡ್ಕೋತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ನಮ್ಮ ಭಾಗ್ಯ ಬಾತಂತೂ ಸೂಪರು ಸೂಪರು ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಕಾಲ್ ಬರುತ್ತೆ, ತಕ್ಷಣ ಬರ್ತಾ ಇದ್ದೀವಿ ನಾವು, ಖಂಡಿತವಾಗ್ಲೂ ಇನ್ನೊಂದು 10 ನಿಮಿಷ ಬಂದ್ಬಿಡ್ತೀವಿ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಇತ್ತ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಇಬ್ಬರು ಕೂಡ ಆದೀಶ್ವರ್ ಯಾವ ಮನೆಗೆ ಹುಡುಗಿ ನೋಡೋಕೆ ಹೋಗ್ತಿದ್ದಾರೋ ಅದೇ ಮನೆಗೆ ಕೇಟ್ರಿಂಗ್ ಸರ್ವಿಸನ್ನು ಕೊಡೋಕೆ ಹೋಗಿದ್ದಾರೆ. ಹುಡುಗಿನೇ ಭಾಗ್ಯಗೆ ಆರ್ಡರ್ ಮಾಡಿರೋದು. ಈ ಕಡೆ ಹುಡುಗಿ ಬಂದಿದೆ, ನನ್ನ ಫ್ರೆಂಡ್ಸ್ ಎಲ್ಲ ನಿಮ್ಮ ಹತ್ರ ಆರ್ಡರ್ ಮಾಡಿದ್ರು, ತುಂಬ ಟೇಸ್ಟ್ಫುಲ್ ಆಗಿತ್ತು, ಹಾಗಾಗಿ ಇವತ್ತು ನನಗೆ ಹುಡುಗ ನೋಡೋಕೆ ಬರ್ತಿದ್ದಾರೆ, ಅದೇ ಕಾರಣಕ್ಕೋಸ್ಕರ ಇವತ್ತು ನಾನು ನಿಮ್ಮಿಂದನೇ ಆರ್ಡರ್ ಮಾಡಿಸ್ಬೇಕು ಅಂತ ಆರ್ಡರ್ ಮಾಡಿಸಿದ್ದು ಅಂದಾಗ ಖಂಡಿತ ತಗೊಳ್ಳಿ, ಎಲ್ಲವನ್ನ ಕೂಡ ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲ ಫಂಕ್ಷನ್ ಮುಗಿದ ಮೇಲೆ ಹೇಳಿ ತೊಗೊಂಡು ಹೋಗ್ತೀವಿ ಅಂತ ಭಾಗ್ಯ ಹೇಳಿದಾಗ, ಇಲ್ಲ ಇಲ್ಲ, ಇವತ್ತು ನನ್ನ ಹುಡುಗನ ನೋಡೋಕೆ ಬರ್ತಿದ್ದಾರೆ, ಆದಮೇಲೆ ನೀವು ನನ್ನ ಜೊತೆನೇ ಇರಬೇಕು, ಯಾವುದೇ ಕಾರಣಕ್ಕೂ ಕೂಡ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಮ್ಮ ಬಂದು ಹುಡುಗನ ಕಡೆಯವ್ರು ಬರ್ತಿದ್ದಾರೆ, ಬಾರೆ ನೀವು ಕೂಡ ಬನ್ನಿ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಈ ಕಡೆ ಆದೀಶ್ವರ್ ಫ್ಯಾಮಿಲಿ ಕೂಡ ಅಲ್ಲಿಗೆ ಬರುತ್ತೆ. ಕೊನೆಗೂ ಕೂಡ ಇಲ್ಲಿ ಆದೀಶ್ವರ್ ಫ್ಯಾಮಿಲಿ ಮನೆ ಒಳಗಡೆ ಎಂಟ್ರಿ ಕೊಡ್ತದಾಗ ಈ ಕಡೆ ಭಾಗ್ಯ ನೋಡಿದೆ, ಏನಿದು ಇಲ್ಲಿಗೆ ಆದೀಶ್ವರ್ ಅವರು ನೋಡೋಕೆ ಬಂದಿರುವುದು, ಹಾಗಿದ್ರೆ ಏನಪ್ಪಾ ಮಾಡೋದು ಅಂತ ಅನ್ಕೊಂಡಿದ್ದೆ. ಅತ್ತೆ ನೋಡಿ ಯಾರು ಬಂದಿದ್ದಾರೆ ಅಂತ ಆದೀಶ್ವರ್ ಅವರು ಹುಡುಗಿ ನೋಡೋಕೆ ಬಂದಿರೋದು ಅಂದಾಗ ಈ ಕಡೆ ಕುಸುಮವ್ರಿಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಏನದು ನಮ್ಮ ನಮ್ಮ ಹತ್ರ ಒಂದು ಮಾತು ಕೂಡ ಕೇಳದೆ ಈ ರೀತಿಯಾಗಿ ಆದಿಗೆ ಹುಡುಗಿ ನೋಡ್ತಿದ್ದಾರೆ, ಇದು ಎಷ್ಟು ಸರಿ, ನಾನು ಹೋಗಿ ಗಲಾಟೆ ಮಾಡ್ತೀನಿ ಅಂತ ನಿಂತ್ಕೋತಾರೆ. ಏನು ಮಾಡ್ತಿದ್ರ ಅತ್ತೆ, ದಯವಿಟ್ಟು ಸುಮ್ಮನಿರಿ, ಆಲ್ರೆಡಿ ಅವ್ರಿಗೆ ನಾವು ಎಲ್ಲ ವಿಷಯ ಮುಚ್ಚಿಟ್ಟಿದ್ವಿ ಅಂತ ತುಂಬ ಬೇಜಾರಿದೆ. ಅಂಥದ್ರಲ್ಲಿ ನೀವು ಕೂಡ ಈ ರೀತಿ ಮಾಡಿಬಿಟ್ರೆ ಖಂಡಿತ ತೊಂದರೆ ಆಗಿಬಿಡುತ್ತೆ. ಹೇಗೂ ಆದೀಶ್ವರ್ ಅವರ ಮದುವೆ ಆಗ್ತದೆ, ಹುಡುಗಿ ನೋಡು ಒಳ್ಳೆ ಶಾಸ್ತ್ರಕ್ಕೆ ಬಂದಿದ್ದಾರೆ, ಇಂಥ ಸಮಯದಲ್ಲಿ ಹೋಗಿ ಗಲಾಟೆ ಮಾಡಬೇಡಿ, ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳಿ ಅತ್ತೆಯನ್ನು ತಡೀತಾರೆ ಇಲ್ಲಿ ಭಾಗ್ಯ. ಆದರೆ ಕುಸುಮಾರ್ಗಂತೂ ಆದಿ ಮದುವೆ ಆಗ್ತಿರೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಇದರ ನಡುವೆ ಅತ್ತೆ ದಯವಿಟ್ಟು ಬನ್ನಿ ಅತ್ತೆ, ನಾವು ಹೋಗ್ಬಿಡೋಣ, ಅವ್ರು ಏನಾದರೂ ನೋಡಿದ್ರೆ ಸುಮ್ಮನೆ ಮೆಸಪ್ಪಾಗತ್ತೆ, ಒಂದು ಮತ್ತೊಂದು ಆಗ್ಬೋದು, ದಯವಿಟ್ಟು ಹೊರಡೋಣ ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮರು ಇಲ್ಲ ಕಣ, ಇಲ್ಲೇ ಇರೋಣ ಅಂತ ಹೇಳ್ತಿದ್ರು. ಇಲ್ಲಿ ಭಾಗ್ಯ ಇರೋಕೆ ಸ್ವಲ್ಪ ಕೂಡ ಇಷ್ಟ ಪಡ್ತಿಲ್ಲ. ಆತ ಹೇಗೋ ನಮ್ಮ ಕೆಲಸ ಮುಗೀತಲ್ವಾ, ಕೊಟ್ಟ ಆಯ್ತಲ್ಲ, ಇನ್ನೇನಿದೆ ನಮ್ಮ ಕೆಲಸ, ಜಸ್ಟ್ ನಾವು ಬಾಕ್ಸ್ ತೊಗೊಂಡು ಹೋಗೋದು, ಆಮೇಲೆ ಬಂತು ತೊಗೊಂಡು ಹೋದ್ರೆ ಆಯಿತು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಅಷ್ಟರಲ್ಲಿ ಹುಡುಗಿ ಅಮ್ಮ ಬರ್ತಾರೆ. ನೀವೇನು ಮಾಡ್ತಿದ್ರ ಇಲ್ಲಿ, ಅಲ್ಲಿ ಬನ್ನಿ ಅಂತ ಹೇಳಿದಾಗ ಇಲ್ಲ, ನಮ್ಮ ಕೆಲಸ ಎಲ್ಲ ಮುಗ್ದಿದೆ, ನಾವು ಬಂದು ಆನಂತರ ಬಾಕ್ಸ್ ತೊಗೊಂಡು ಹೋಗ್ತೀವಿ, ನಾವೀಗ ಹೊರಡ್ತೀವಿ ಅಂದಾಗ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಹೋಗಬಾರ್ದು, ನಮ್ಮ ಸುಬ್ಬಿ ಆಲ್ರೆಡಿ ನಿಮ್ಮನ್ನು ಇಲ್ಲೇ ಇರಬೇಕು ಅಂತ ಹೇಳಿದ್ದು, ಆಮೇಲೆ ಏನಾದರೂ ನೀವು ಕಾಣಿಸಿಲ್ಲ ಅಂದರೆ ಸುಮ್ಮನೆ ವಿನಾಕಾರಣ ನಮ್ಮ ಮೇಲೆ ರೇಗ್ ಬಿಡ್ತಾಳವಳು ಅಂತ ಹೇಳಿ ಭಾಗ್ಯವರನ್ನು ಅಲ್ಲೇ ಉಳಿಸ್ಕೋತಾರೆ. ಸರಿ ಆಯಿತು, ಎಲ್ಲರೂ ಕೂಡ ಅಲ್ಲಿ ಕೂತ್ಕೊಂಡಿದ್ದಾರೆ, ನೀವೇನು ಮಾಡ್ತಿದ್ರ, ನೀವು ಕೂಡ ಅಲ್ಲೇ ಬನ್ನಿ ಅಂದಾಗ ಕುಸುಮರು ಹೋಗೋದಕ್ಕೆ ರೆಡಿ ಇದ್ದಾರೆ. ಬಟ್ ಭಾಗ್ಯ ಮಾತ್ರ ಇಲ್ಲ ಇಲ್ಲ, ನಾವು ಇಲ್ಲೇ ಉಳ್ಕೋತೀವಿ, ಊಟ ತಿಂಡಿಗೆಲ್ಲ ಅರೇಂಜ್ ಮಾಡಬೇಕಲ್ವಾ, ಆಮೇಲೆ ಸುಮ್ಮನೆ ತಡ ಆಗಿಬಿಡುತ್ತೆ, ನಾವು ಇಲ್ಲೇ ಇದ್ಕೋತೀವಿ, ಆ ನಂತರ ಬರ್ತೀವಿ ಅಂತ ಹೇಳಿ ಅವರನ್ನು ಕಳಿಸ್ತಾರೆ. ನಂತರ ಅತ್ತೆ ಬನ್ನಿ ಅತ್ತೆ ಹೋಗೋಣ ಅಂದಾಗ ಇಲ್ಲ ಕಣ ಭಾಗ್ಯ, ಯಾವುದೇ ಕಾರಣಕ್ಕೂ ನಾನು ಬರುವುದಿಲ್ಲ, ಏನು ಅನ್ಕೊಂಡಿದ್ದಾರೆ ನೋಡು, ಅಲ್ಲಿ ನಮ್ಮ ಆದಿ ನೋಡು ಹೇಗೆ ಕುತ್ಕೊಂಡಿದ್ದಾನೆ, ಪಾಪ ಅವನಿಗೆ ಈ ಮದುವೆನೇ ಇಷ್ಟ ಇಲ್ಲ, ಆದರೂ ಕೂಡ ಇವರೆಲ್ಲ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಅಂತ ಕುಸುಮರು ಹೇಳ್ತಿದ್ದಾರೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಕುತ್ಕೋತಾರೆ. ಅಷ್ಟರಲ್ಲಿ ಹುಡುಗಿ ಕೂಡ ಬಂದು ಎಲ್ರಿಗೂ ಕೂಡ ಕಾಫಿ ಕೊಡ್ತಾರೆ. ನಂತರ ಈ ಕಡೆ ಹುಡುಗಿ ಅಂತೂ ಆದೀಶ್ವರನ ನೋಡಿ ತುಂಬಾ ಖುಷಿ ಪಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ. ಈ ಕಡೆ ನಮ್ಮ ಹುಡುಗಿಗೆ ಹುಡುಗ ಇಷ್ಟ ಆಗಿದ್ದಾನೆ, ನಮಗೇನು ಇಷ್ಟ ಇದೆ ನಿಮಗೆ ಅಂತ ಹೇಳಿ ಕೇಳಿದಾಗ ಖಂಡಿತ ನಮ್ಮ ಸೊಸೆ ನಾಚ್ಕೋತಿದ್ದಾಳೆ ಅಂತ ಹೇಳಿ ಕಾಮತ್ ಮನೆ ಹಿರಿ ಸೊಸೆ ಆಗಿ ಬರ್ತಿರೋಳು, ಈಗೆಲ್ಲ ನಾಚ್ಕೊಂಡ್ರೆ ಹೇಗಮ್ಮ ಅಂತ ಕಾಮತ್ ಅವರು ರೇಗಿಸ್ತಾರೆ. ನಂತರ ನಮಗೂ ಕೂಡ ಹುಡುಗಿ ಇಷ್ಟ ಇದ್ದಾಳೆ ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಹುಡುಗಂಗೆ ಏನು ಹೇಳ್ತಿಲ್ವಲ್ಲ, ಹುಡುಗಂಗೆ ಇಷ್ಟ ಇದ್ದಾರೋ ಏನು ಅಂದಾಗ ಆದೀಶ್ವರ್ ಏನನ್ನ ಕೂಡ ಮಾತಾಡ್ತಿಲ್ಲ, ಅತ್ತೆಯನ್ನೇ ನೋಡ್ತಿದ್ದಾರೆ. ಈ ಕಡೆ ಅತ್ತೆ ಸನ್ನೆ ಮಾಡ್ತಿದ್ದಾರೆ ಇಷ್ಟ ಇದೆ ಅಂತ ಹೇಳುವಂತ, ಬಟ್ ಆದೀಶ್ವರ್ ಮಾತ್ರ ಸೈಲೆಂಟ್ ಆಗಿದ್ದಾರೆ. ತದನಂತರ ನಮ್ಮ ಹುಡುಗ ಸೈಲೆಂಟ್ ಆಗಿದ್ದಾನೆ ಅಂದರೆ ಅವನು ನಾಚ್ಕೋತಾನೆ, ನಾಚಿಕೆ ಸ್ವಭಾವ, ಅದಕ್ಕೋಸ್ಕರ ಸೈಲೆಂಟ್ ಆಗಿದ್ದಾನೆ. ಮೌನ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ವ, ಅದೇ ರೀತಿಯಾಗಿ ಅವನ ಒಪ್ಪಿಗೆ ಇದೆ ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ಸಂಬಂಧ ಕೂಡಿ ಬರ್ತದೆ. ಇತ್ತ ಕಡೆ ಕುಸುಮ ಅವ್ರಿಗಂತೂ ಯಾವುದೇ ಕಾರಣಕ್ಕೂ ಇದನ್ನು ಸಹಿಸೋಕೆ ಆಗ್ತಿಲ್ಲ. ನಮ್ಮ ಆದೇಶ್ವರ ನಿಜಕ್ಕೂ ಹುಡುಗಿನ ಒಪ್ಕೊಂಡೇ ಇಲ್ಲ, ಅವನ ಮನಸ್ಸಿಗೆ ಈ ಮದುವೆನ ಇಷ್ಟ ಇಲ್ಲ, ನಂಗೆ ಅರ್ಥ ಆಗ್ತದೆ, ಇವ್ರಿಗೆ ಯಾರಿಗೂ ಅರ್ಥ ಆಗ್ತಿಲ್ವಾ, ನಾನಂತೂ ಹೋಗಿ ಗಲಾಟೆ ಮಾಡ್ತೀನಿ ಅಂತ ಹೇಳಿ ಇಟ್ಕೊಂಡು ನಿಂತಿದ್ದಾರೆ ಕುಸುಮ ಅವರು. ಆದರೆ ಭಾಗ್ಯ ಅವರನ್ನು ತಡೆದು ನಿಲ್ಲಿಸಿದ್ದಾಳೆ. ಅತ್ತ ಕಡೆ Shreshta ಮತ್ತು ತಾಂಡವ್ ಇಬ್ಬರು ಕೂಡ ವೇಟ್ ಮಾಡ್ತಿದ್ದಾರೆ. ಯಾರನ್ನ ಇನ್ವೆಸ್ಟರ್ ಆಗಿ ಕರ್ಕೊಂಡು ಬರ್ತಿದ್ಯಾ Shreshta ನೀನು, ಯಾರು ಹೇಳು, ಸರ್ಪ್ರೈಸ್ ಎಲ್ಲ ಬೇಡ, ನನ್ನ ತಲೆ ಕೆಟ್ಟೋಗ್ತದೆ ಅಂತ ತಾಂಡವ್ ಹೇಳಿದಾಗ ಈ ಕಡೆ ಶ್ರೇಷ್ಠ ಕನ್ನಿಕಾನೇ ಕರೆದಿರೋದು. ಕನ್ನಿಕಾ ಅಂತ ಗೊತ್ತಾದರೆ ಈ ಕಡೆ ನಿಜಕ್ಕೂ ಕೆಂಡಾಮಂಡಲ ಆಗ್ತಾನೆ ತಾಂಡವನ್ನು ಕಾರಣಕ್ಕೆ ಇಲ್ಲಿ ಶ್ರೇಷ್ಠ ಹೇಳ್ತಿಲ್ಲ. ಕಾಲ್ ಮಾಡಿ ಬರ್ತೀನಿ ಅಂತ ಹೇಳಿ ಕನ್ನಿಕಾಗೆ ಕಾಲ್ ಮಾಡ್ತಾರೆ. ಈ ಕಡೆ ಅಯ್ಯೋ ನಾನು ಶ್ರೇಷ್ಠಕ್ಕೆ ಸಿಗ್ತೀನಿ ಅಂತ ಹೇಳಿ ಮರ್ತನಲ್ಲಪ್ಪ, ಏನು ಮಾಡಲಿ ಈಗ, ಕಾಲ್ ರಿಸೀವ್ ಮಾಡಿಲ್ಲ ಅಂತ ಪದೇ ಪದೇ ಮಾಡ್ತಿರ್ತಾಳೆ. ಕಾಲ್ ಮಾಡಿ ರಿಸೀವ್ ಮಾಡಿ ಮಾತಾಡೋದು ಒಳ್ಳೇದು ಅಂದ್ಕೊಂಡಿದ್ದೆ. ಕನಿಕಾ ಬಂದು ಮಾತನಾಡ್ತಾರೆ. ನೋಡು ಶ್ರೇಷ್ಠ, ಸಾರಿ, ನನಗೆ ಮರ್ತು ಹೋಯ್ತು, ನಾನು ಹೊರಗಡೆ ಬಂದಿದ್ದೀನಿ, ತುಂಬ ಕೆಲಸ ಬ್ಯುಸಿ ಇತ್ತು, ಅದೇ ಕಾರಣಕ್ಕೆ ಆ ಕೆಲಸ ಮುಗಿಸ್ಕೊಂಡು ನಾನು ನಿನ್ನನ್ನು ಆಮೇಲೆ ಭೇಟಿ ಆಗ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ಕನಿಕಾ. ತದನಂತರ ಆತ ಕಡೆ ಹುಡುಗಿ ಹುಡುಗ ಇಬ್ಬರು ಕೂಡ ಮಾತಾಡಬೇಕು ಅಂತ ಇಷ್ಟಪಡ್ತಾರೆ. ಈ ಕಡೆ ಆದೀಶ್ವರ್ ಅವರು ನಾನು ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೇಳಿ ಟೆರೆಸ್ ಮೇಲೆ ಹೋಗ್ತಿದ್ದಾರೆ. ಈ ಒಂದು ಟೈಮಲ್ಲಿ ಕುಸುಮ ಅವರು ನಾನು ಆದಿ ಹತ್ರ ಹೋಗಿ ಮಾತಾಡಬೇಕು, ಗುಡ್ ಮಾರ್ನಿಂಗ್ ಯಾಕೆ ಹೇಳಿಲ್ಲ ಅಂತ ಕೇಳಬೇಕು, ಹಾಗೆ ಹೀಗೆ ಅಂತಂದರೆ ಭಾಗ್ಯ ಬೇಡ ಅತ್ತೆ, ದಯವಿಟ್ಟು ಸುಮ್ಮನಿರಿ, ನೀವು ಹೋಗಬೇಡಿ ಅಂತಂದರೆ ನಾನೀಗ ಸುಮ್ಮನಿದ್ರೆ ಭಾಗ್ಯ ಅದೇ ಮದುವೆ ಆಗಲ್ಲ ಅಷ್ಟೆ ಅಂತ ಹೇಳಿ ಹೇಳ್ತಾರೆ. ಏನು ಹೇಳಿದ್ರಿ ಅತ್ತೆ ಅಂದಾಗ ಏನಿಲ್ಲ ಏನಿಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅತ್ತೆ ಎಲ್ಲೂ ಹೋಗಬೇಡಿ ಅಂತ ಹೇಳಿ ಭಾಗ್ಯ ತಡೆದು ನಿಲ್ಲಿಸ್ಕೊಂಡಿದ್ದಾರೆ. ಈ ಕಡೆ ಆದಿ ಕುಸುಮ ಮತ್ತು ಭಾಗ್ಯ ಮುಂದೆನೇ ಹುಡುಗಿ ಜೊತೆಯಲ್ಲಿ ಪಾಸ್ ಆಗ್ತಾರೆ. ಬಟ್ ಕುಸುಮ ಮತ್ತು ಭಾಗ್ಯನ ನೋಡುವುದಿಲ್ಲ. ತದನಂತರ ಟೆರೆಸ್ ಮೇಲೆ ಹೋಗಿದ್ದ ನನ್ನ ಮನ್ಸು ಬಿಚ್ಚಿ ಮಾತಾಡ್ತಿದ್ದಾನೆ, ನಿಜಕ್ಕೂ ಕೂಡ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಇಲ್ಲಿ ಹುಡುಗಿ ಮುಂದೆನೇ ಹೇಳ್ಬಿಡ್ತಾರೆ. ಈ ಕಡೆ ಹುಡುಗಿಗೆ ನಿಜಕ್ಕೂ ಶಾಕ್ ಆಗುತ್ತೆ. ಹಾಗಂತ ಮಾತ್ರಕ್ಕೆ ಆಕೆ ಮದುವೆನ ಕ್ಯಾನ್ಸಲ್ ಮಾಡ್ಕೋತದಾಳ? ಖಂಡಿತ ಇಲ್ಲ. ಆದಿಯ ನೇರವಾದ ಮಾತು ಆಕೆಗೆ ತುಂಬಾ ಇಷ್ಟ ಆಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆದಿನ ಮದುವೆ ಆಗೇ ಬಿಡ್ತೀನಿ ಅಂತ ಹೇಳಿ ಹುಡುಗಿ ಡಿಸೈಡ್ ಮಾಡ್ತಾರೆ. ಇಲ್ಲಿ ಕುಸುಮ ಅವರಂತೂ ನಾನು ಹೋಗಿ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಅದ ಸೀನ್ ಕ್ರಿಯೇಟ್ ಮಾಡಬೇಡಿ, ಆಮೇಲೆ ಮೆಸ್ಸಪ್ ಆಯಿತು ಅಂದರೆ ಖಂಡಿತವಾಗ್ಲೂ ಒಂದು ಹೋಗಿ ಮತ್ತೊಂದು ಆಗುತ್ತೆ, ಆಮೇಲೆ ನಮ್ಮ ಪೂಜಾ ಬದುಕಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಭಾಗ್ಯ ಕುಸುಮ ಅವರನ್ನು ತಡೆದು ನಿಲ್ಲಿಸಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರು ಎಲ್ಲರೂ ಕೂಡ ಇರಬೇಕಿದ್ರೆ ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಿದ್ದಾರೆ, ಕಾಣ್ದಾಗೆ ಅಲ್ಲಿಂದ ಹೋಗೋಕೆ ನೋಡ್ತಿದ್ದಾರೆ. ಕೊನೆಗೂ ಕೂಡ ಅಲ್ಲಿಂದ ಹೋಗೋಕೆ ನಿರ್ಧಾರ ಮಾಡ್ಕೋತಾರೆ. ಬಟ್ ಇದರ ನಡುವೆ ಎಲ್ರಿಗೂ ಕೂಡ ಊಟವನ್ನು ಕೊಡ್ತಾರೆ. ಊಟ ತಂತಿದ್ದಾಗ ಈ ಕಡೆ ಭಾಗ್ಯ ಬಾತಿನ ಟೇಸ್ಟು ಪೂಜಾ ಮತ್ತು ಆದಿಗೆ ಗೊತ್ತಾಗ್ತದೆ. ಏನಿದು ಭಾಗ್ಯ ಬಾತ್ ಅಲ್ವಾ, ಇದು ಅಕ್ಕ ಮಾಡಿರೋದಲ್ವಾ, ಹಾಗಿದ್ರೆ ಅಕ್ಕಂದೇ ಕೇಟ್ರಿಂಗ್ ಸರ್ವಿಸ್ ಏನು ಅಂತ ಪೂಜಾ ಅನ್ಕೋತಾಳೆ. ಈ ಕಡೆ ಆದಿಯವರು ಇದು ಭಾಗ್ಯ ಬಾತು ಭಾಗ್ಯವ್ರು ಮಾಡಿದಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಹುಡುಗಿ ಕೂಡ ಹೌದು ಅವರಿಂದನೇ ತರಿಸಿದ್ದು ಅಂತ ಕೂಡ ಹೇಳ್ತಾರೆ. ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಕೊನೆಗೂ ಇಲ್ಲಿ ಆದಿಯ ಮದುವೆ ಫಿಕ್ಸ್ ಆಗಿದೆ. ಆದಿಯ ಮದುವೆಗೆ ನಿಜವಾಗ್ಲೂ ತಡೆಗೋಡೆ ಆಗೋದು ಕುಸುಮ. ಹಾಗಿದ್ರೆ ಈ ಮದುವೆ ನಿಂತು ಆದಿ ಭಾಗ್ಯ ಮದುವೆ ಆಗುತ್ತಾ ಕಾದ್ ನೋಡಿ.